ಶಾಸಕ ಸ್ಥಾನ ಅಂಬೇಡ್ಕರ್ ಅವರ ಸಂವಿಧಾನದ ಕೊಡುಗೆ ಎಂದ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್. ನಾನು ಶಾಸಕ ಸ್ಥಾನ ಪಡೆದಿದ್ದೇನೆ ಅಂದರೆ ಅದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಸಂವಿಧಾನದ ಕೊಡುಗೆಯಾಗಿದೆ ಅಂತ ಶಾಸಕ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಅವರು ಹೇಳಿದರು. ಅವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತಿ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಮಾನ್ಯ ಸಿಎಂ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಸರ್ಕಾರ ದಲಿತ ಸಮುದಾಯಗಳ ಸರ್ವತೋಮುಖ ಅಭಿವೃದ್ಧಿಗೆ ಕಂಕಣಬದ್ಧವಾಗಿದೆ ಎಂದರು. ದಲಿತ ಮುಖಂಡರಾದ ಗುಣಸಾಗರ್, ಡಾಕ್ಟರ್ ಎಚ್. ಕೃಷ್ಣಪ್ಪ, ಪೌರಸೇವಾ ನೌಕರರ ಸಂಘದ ರಾಜ್ಯ ಅಧ್ಯಕ್ಷ ಕೆ. ಪ್ರಭಾಕರ್, ಡಿವೈಎಸ್ಪಿ ಮಲ್ಲೇಶಪ್ಪ ದೊಡ್ಡಮನಿ, ತಹಶೀಲ್ದಾರರಾದ ವಿ.ಕೆ. ನೇತ್ರಾವತಿ, ಉಪನ್ಯಾಸಕರಾದ ಡಾಕ್ಟರ್ ಅಕ್ಕಿ ಬಸವೇಶ್, ಪಟ್ಟಣ ಪಂಚಾಯತ್ ಅಧ್ಯಕ್ಷ ಕಾವಲ್ಲಿ ಶಿವಪ್ಪ ನಾಯಕ್ ಮಾತನಾಡಿದರು. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಶಾಹೇಖ ಅಹಮದಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ನರಸಪ್ಪ, ದಲಿತ ಯುವ ಮುಖಂಡ ಬಂಡೆ ರಾಘವೇಂದ್ರ, ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರಾದ ಲೀಲಾವತಿ ಕೆ. ಪ್ರಭಾಕರ್, ಪಟ್ಟಣ ಪಂಚಾಯತ್ ಸದಸ್ಯರು, ವಿವಿಧ ಇಲಾಖೆಗಳ ಅಧಿಕಾರಿಗಳು, ವಿವಿಧ ಸಂಘಟನೆಗಳ ಮುಖಂಡರು, ಗಣ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿದ ಗಣ್ಯರಿಗೆ, ಪರಿಶಿಷ್ಟ ಜಾತಿಯ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ, ಪಟ್ಟಣ ಪಂಚಾಯತ್ ಪೌರ ಸೇವಾ ನೌಕರರು ಸೇರಿದಂತೆ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳ 300ಕ್ಕೂ ಅಧಿಕ ಡಿ ಗ್ರೂಪ್ ನೌಕರರನ್ನು ಹಾಗೂ ಕಾರ್ಮಿಕರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಪತ್ರಕರ್ತರಾದ ಕೆ.ಎಂ. ವೀರೇಶ್ ರವರು ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿದರು. ವಕೀಲರಾದ ಡಿ.ಎಚ್. ದುರ್ಗೇಶ್ ರವರು ಸ್ವಾಗತಿಸಿ ವಂದಿಸಿದರು. ಮಹಿಳೆಯರು, ಮಕ್ಕಳು, ಯುವಕರು, ಹಿರಿಯರು ಸೇರಿದಂತೆ ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಯಿಂದ ಆಗಮಿಸಿದ ಸಾವಿರಾರು ಸಾರ್ವಜನಿಕರು, ನೂರಾರು ದಲಿತ ಮುಖಂಡರು ಮಹಾನಾಯಕರ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ವಿಜಿ ಋಷಭೇಂದ್ರ, ಕೂಡ್ಲಿಗಿ.
ತಾವೆಲ್ಲರೂ ಏನು ಆಶೀರ್ವಾದ ಕೊಟ್ಟಿರ್ತೀರಿ, ನಿಮ್ಮ ಒಳ್ಳೆ ಕೆಲಸ ಮಾಡಿ ನಿಮ್ಮ ಋಣ ತೀರಿಸ್ತೀನಿ ಅಂತ ಹೇಳ್ತಾ, ಇನ್ನು ಬಹಳಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳು ನಮ್ಮ ಕೂಡಲೇ ಜನತೆಗೆ ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲ ಇವತ್ತು ಏನು ನಮ್ಮ ಸರ್ಕಾರ, ಇವತ್ತು ನಮ್ಮ ಏನು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಏನಿದೆ, ಇಡೀ ದೇಶದಲ್ಲೇ ಮೊದಲ ಬಾರಿಗೆ ಒಂದು SCPTSP Act ಒಂದು ಎಲ್ಲ ಒಂದು ಸುಮಾರು 44,000 ಕೋಟಿ ಒಂದು ಅನುದಾನವನ್ನು SCPTSP ಇಟ್ಟಂತ ಒಂದು ಕೊಟ್ಟಂತ ಸರ್ಕಾರ ಅಂತಂದ್ರೆ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ. ಅಂತ ಒಂದು ದೀನದಲಿತರ, ಶೋಷಿತರ, ಎಲ್ಲ ಹಿಂದುಳಿದ ವರ್ಗಗಳ ಏಕತೆಗೆ, ಯಾವಾಗಲೂ ಶಾಂತಿ ಸುವ್ಯವಸ್ಥೆಗೆ ಒಂದು ಹೆಸರಾದಂತಹ ಕಾಂಗ್ರೆಸ್ ಸರ್ಕಾರ ಇವತ್ತು ಅಂತ ಒಂದು ವಿಜೃಂಭಣೆಯಿಂದ ನಮ್ಮ ರಾಜ್ಯಾದ್ಯಂತ, ದೇಶಾದ್ಯಂತ ಇವತ್ತು ಈ ಮಹಾನಾಯಕನ ಸ್ಮರಿಸುವಂತ ಕೆಲಸ ಆಗ್ತಾ ಇದೆ. ಅದೇ ರೀತಿ ಕೂಡ್ಲಿಗಿ ಕೂಡ ಅತ್ಯಂತ ವಿಜೃಂಭಣೆಯಿಂದ ಇವತ್ತು ಅಂಬೇಡ್ಕರ್ ಜಯಂತಿ ಆಚರಿಸಿದ್ದು ನನಗೆ ನಿಜವಾಗ್ಲೂ ಬಹಳ ಅಂದ್ರೆ ಬಹಳ ಖುಷಿ ಆಗ್ತದೆ. ಇದೇ ಹುರುಪು, ಇದೇ ಹುಮ್ಮಸ್ಸು, ಇದೇ ಜೊತೆಗೆ ಎಲ್ಲ ಹಬ್ಬಗಳ ಆಚರಣೆಗಳ ಜೊತೆಗೆ ನನ್ನೆಲ್ಲ ಕಳಕಳಿ ಮನವಿ, ನಿಮ್ಮ ತಾಳ್ಮೆ ಸಹನೆ ಜೊತೆಗೆ ನಮ್ಮ ಅಭಿವೃದ್ಧಿಗೆ ಕೂಡ ತಾವೆಲ್ಲ ಸಹಕಾರ ನೀಡಬೇಕಂತ ಹೇಳ್ತಾ, ಎಲ್ಲ ನಮ್ಮ ಒಳ್ಳೆ ಅಧಿಕಾರಿಗಳ ತಂಡ ಕೂಡ ಬಂದಿದೆ. ಇವೆಲ್ಲ ನೀವು ಸಹಕಾರ ಕೊಟ್ಟು ಈ ಏನು ಅತ್ಯಂತ ಹಿಂದುಳಿದ ತಾಲೂಕು ಅಂತ ಏನೋ ಒಂದು ಹಣೆಪಟ್ಟಿ ಕಟ್ಕೊಂಡಿದೆ, ಇಂಥ ಒಂದು ಹಣೆಪಟ್ಟಿನ ಅಳಿಸಿ ಎಲ್ಲ ಯಾವಾಗ.
ಅಂದ್ರೆ ದಯವಿಟ್ಟು ಗಮನಿಸುವಂತಾವು, ವ್ಯಕ್ತಿಯೊಬ್ಬನಲ್ಲ ಅರಿವಿನ ಹಿನ್ನೆಲೆಯಲ್ಲಿ ನೋಡ್ತಕ್ಕಂಥ ಜಾಗತಿಕ ದೃಷ್ಟಿಕೋನಗಳಿಗೂ ಅದೇ ಒಬ್ಬ ವ್ಯಕ್ತಿಯನ್ನ ಜಾತಿಯ ಹಿನ್ನೆಲೆಯಲ್ಲಿ, ಹುಟ್ಟಿನ ಹಿನ್ನೆಲೆಯಲ್ಲಿ.
ಸೃಷ್ಟಿಕರ್ತ, ಮಾನವ ಹಕ್ಕುಗಳ ಪ್ರತಿಪಾದಕ, ಶ್ರೇಷ್ಠ ಸಮಾಜ ಸುಧಾರಕ, ಸ್ವತಂತ್ರ ಭಾರತದ ಮೊದಲ ಕಾನೂನು ಸಚಿವರು, ಹೀಗೆ ಒಬ್ಬ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಇರಲಾರ್ದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಜೀವಿತಾವಧಿಯಲ್ಲಿ ಮಾಡಿದ್ದಾರೆ. ಸುಮಾರು 32 ಪದವಿಗಳನ್ನು ಅವರು ಪಡ್ಕೊತಾರೆ. 64 ವಿಷಯಗಳಲ್ಲಿ ಅವರು ಪ್ರಾವೀಣ್ಯತೆಯನ್ನು ಹೊಂದಿದ್ದಾರೆ. ಸುಮಾರು 11 ಭಾಷೆಗಳಲ್ಲಿ ಅವರು ಮಾತಾಡಬಲ್ಲವರಾಗಿರ್ತಾರೆ. ಒಬ್ಬ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ಇಷ್ಟೆಲ್ಲ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂತ ಶ್ರೇಷ್ಠ ವ್ಯಕ್ತಿಯ ಜನ್ಮ ದಿನಾಚರಣೆ ಇವತ್ತು. ನಾನು ಈ ವೇದಿಕೆಯಲ್ಲಿ ಅತ್ಯಂತ ಹೆಮ್ಮೆಯಿಂದ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ಗಣ್ಯರು, MLA ಸಾಹೇಬರನ್ನ ಹಿಡಿದು ವೇದಿಕೆ ಮೇಲೆ ಎಲ್ಲ ಕೂತಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು, ಅವರಿಗೆ ನನ್ನನ್ನು ಸೇರಿಸಿ ನಮ್ಮ ತಂದೆ ತಾಯಿ ನಮಗೆ ಜನ್ಮ ಕೊಟ್ಟಿರ್ಬೋದು, ಆದರೆ ನಮ್ಮ ಬದುಕಿಗೆ ಘನತೆ ಏನಾದರೂ ಕೊಟ್ಟಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿ ನಾನು ಅತ್ಯಂತ ಗರ್ವದಿಂದ ಈ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ತಮ್ಮ ಜೀವಿತಾವಧಿಯಲ್ಲಿ, ಸಂಪೂರ್ಣ ಜೀವಿತಾವಧಿಯನ್ನ ದೀನ ದಲಿತರ, ಶೋಷಿತರ, ಹಿಂದುಳಿದವರ ಕಲ್ಯಾಣಕ್ಕಾಗಿ ಅವರು ಮುಡುಪಾಗಿರ್ತಾರೆ. 2016ರಲ್ಲಿ, 15ರಲ್ಲಿ ಒಬ್ಬರು IAS officer, ಅವರು ಶೆಡ್ಯೂಲ್ ಕಾಸ್ಟ್ಗೆ ಸೇರಿದವರು. ಅವರು ನಮ್ಮ ದೇಶಕ್ಕೆ ಪ್ರಥಮ ರ್ಯಾಂಕ್ ಬರ್ತಾರೆ. ನೀವು ಹೆಸರು ಕೇಳಿರ್ಬೋದು, ಟೀನಾ ಡಾಬಿ ಅಂತ ಹೇಳಿ. ಟೀನಾ ಡಾಬಿ ಅಂತ ಹೇಳ್ಬಿಟ್ಟು IAS topper, first rank. ಅವರೊಂದು TV ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ನೀವು ಎಕ್ಸಾಮ್ನ ಯಾವ ತರ ಪಾಸ್ ಮಾಡಿದ್ರಿ ಅಂತ ಹೇಳಿ. ಅವಾಗ ಅವ್ರು ಹೇಳ್ತಾರೆ, ನಿಮಗೆಲ್ಲ ಗೊತ್ತೇ ಇದೆ, UPSC exam ಬಹಳ.
ಕಷ್ಟ ಪಾಸ್ ಆಗೋದು. ಸೊ ಅವರ ಆ ಮಾತು ಹೇಳ್ತಾರೆ ಟಿವಿ ಕಾರ್ಯಕ್ರಮದಲ್ಲಿ, ನಾನು ಪರೀಕ್ಷೆ ತಯಾರಿ ಮಾಡುವಾಗ ಇನ್ನೇನು ನನ್ನ ಕೈಗೆ ಇದು ಆಗಲ್ಲ, ಇದು ಸಾಧ್ಯ ಇಲ್ಲ ಅಂತ ಅನಿಸಿದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನಗೆ ನೆನಪಾಗ್ತಾ ಇದ್ರು ಅಂತ ಹೇಳ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ಕಷ್ಟಪಟ್ಟಿದ್ರು ಅದು ನನಗೆ ನೆನಪಾಗ್ತಾ ಇತ್ತು. ಹೀಗಾಗಿ ನಾನು ಮತ್ತೆ ಒಂದು 2-3 ತಾಸಲ್ಲಿ ಮತ್ತೆ ನಾನು ಪರೀಕ್ಷೆಗೆ ತಯಾರಿ ಮಾಡ್ತಾ ಇದ್ದೆ ಅಂತ ಹೇಳಿ. ಅಂದ್ರೆ ನಾವು ಡಾಕ್ಟರ್ ಬಾಬಾ ಸಾಹೇಬರನ್ನ ಪ್ರೇರಣೆಯಾಗಿ ನಮ್ಮ ಜೀವನದಲ್ಲಿ ತಗೋಬೇಕು. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ನಾವು ಇಂಥ ಮಹನೀಯರನ್ನೆಲ್ಲ ಬಿಟ್ಟುಬಿಟ್ಟಿದ್ದೀವಿ. ನಮ್ಮ ಪ್ರೇರಣೆ ಏನಿದ್ರು ಸಿನಿಮಾ ಹೀರೋಗಳಾಗ್ಬಿಟ್ಟಿದ್ದಾರೆ. ಹೀಗಾಗಿ ನಮ್ಮ ಈ ದುರಂತಕ್ಕೆ ಕಾರಣ ಆಗ್ತಾ ಇದೆ. ಅದಕ್ಕೆ ನಾನು ಹೇಳೋದು, ನಮ್ಮನ್ನ ಏನಿದೆ ಒಂದು ಸರಿದಾರಿ ತರಲಿಕ್ಕೆ ಅವರ ಜೀವನವನ್ನೇ ಮುಡುಪಾಗಿರ್ತಕ್ಕಂಥ ನಮ್ಮ ತಂದೆ ತಾಯಿಯನ್ನು ನಾವು ಪ್ರೇರಣೆಯಾಗಿ ತಗೋಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರೇರಣೆಯಾಗಿ ತಗೊಂಡಿದ್ರೆ ನಾವು ಜೀವನದಲ್ಲಿ ಏನಾದರೂ ಸಾಧಿಸಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ನಿಮಗೆ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಜನಪ್ರಿಯ ಹಾಗೂ ಬಡವರ ಬಗ್ಗೆ.
ಇವು ಮುತ್ತಿನಂತ ಮೂರೇ ಸೂತ್ರ, ದಲಿತರಿಗೆ ಧೈರ್ಯ ನೀಡುವಂತ, ನಮಗೆಲ್ಲ ಪ್ರಜ್ಞೆ ನೀಡುವಂತ, ಇದುವೇ ಓದು, ಇದುವೇ ಬರಹ, ಇದುವೇ ಸ್ವಾಭಿಮಾನ ಅಂದ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಈ ಶಿಕ್ಷಣ ಅಂತಕ್ಕಂಥ ಶಬ್ದ ಫಸ್ಟ್ ಹೇಳಿದ್ರು ಬಾಬಾ ಸಾಹೇಬ್. ಅದು ಇದುವರೆಗೂ ಸ್ವಲ್ಪ ಮಟ್ಟಿಗೆ ಆಗ್ತಾ ಇದೆ, ಆ ನಿಟ್ಟಿನಲ್ಲಿ ಕೆಲಸ ನಡೀತಾ ಇದೆ ಅಂತಕ್ಕಂಥದ್ದನ್ನ ಮನೆಯಲ್ಲೂ ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯಲ್ಲಿ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರು ಹೇಳಿದ್ರು, ಮಹಿಳಾ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಿ ಅಂತ. ಅದಕ್ಕೆ ಮಹಾತ್ಮ ಗಾಂಧಿ ಹೇಳಿದ್ರು ಒಂದ್ ಕಡೆ, "A good mother is better than 100 school master" ಅಂತ ಹೇಳಿ. ಒಬ್ಬ ಒಳ್ಳೆ ತಾಯಿ, ಒಬ್ಬ ಒಳ್ಳೆ ತಾಯಿ ಅಂದ್ರೆ ವೆಲ್ ಎಜುಕೇಟೆಡ್ ತಾಯಿ ಅಂತ ನೀವು. ಒಬ್ಬ ಒಳ್ಳೆ ತಾಯಿ ಅಂದ್ರೆ ಸುಂದರವಾದ ತಾಯಿ ಅಲ್ಲ, ವೆಲ್ ಎಜುಕೇಟೆಡ್ ತಾಯಿ. "A good mother is better than 100 school master" ಅಂತ ಹೇಳ್ತಾರೆ. ಯಾಕೆ ಬಾಬಾ ಸಾಹೇಬರು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟರು ಅಂತ ಹೇಳಿದ್ರೆ, education is makes man wise. ಮನುಷ್ಯನನ್ನ ಜಾಣನಾಗಿ ಮಾಡುತ್ತದೆ. ಯಾವ ರೀತಿ ಮಾಡುತ್ತೆ ಅಂತ ಹೇಳಿದ್ರೆ, to understand the present, knowledge of essential. ಭವಿಷ್ಯತ್ತಿಗೆ ಮಾರ್ಗದರ್ಶನ ಮಾಡಿಕೊಡುತ್ತೆ. ಭವಿಷ್ಯತ್ತಿಗೆ ಮಾರ್ಗದರ್ಶನವನ್ನು ಯಾವ ರೀತಿ ಮಾಡಿಕೊಡುತ್ತೆ ಅಂತಕ್ಕಂಥದ್ದನ್ನ ಬಾಬಾ ಸಾಹೇಬರು ಅವರ ಶಿಕ್ಷಣವನ್ನೆಲ್ಲ ಮುಗಿಸಿಕೊಂಡು, ವಿದೇಶಗಳಲ್ಲಿ ಶಿಕ್ಷಣವನ್ನು ಮುಗಿಸಿಕೊಂಡು ತನ್ನ ತಾಯ್ನಾಡಿಗೆ ವಾಪಸ್ ಬಂದಾಗ ಸೈಮನ್ ಕಮಿಷನ್ ಭಾರತ ದೇಶಕ್ಕೆ 1918ನೇ ಇಸ್ವಿಯಲ್ಲಿ ಬಂದಿರುತ್ತೆ. ಆ ಸಂದರ್ಭದಲ್ಲಿ ಭಾರತ ದೇಶದಲ್ಲಿರ್ತಕ್ಕಂಥ ಅನಿಷ್ಟ ಪದ್ಧತಿಗಳ ವಿರುದ್ಧವಾಗಿ, ಆಮೇಲೆ ಈ ಭಾರತ ದೇಶದಲ್ಲಿರ್ತಕ್ಕಂಥ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಸಮುದಾಯಕ್ಕೆ ಏನ್ ಬೇಕಾಗಿದೆ ಅಂತ ಬೇಡಿಕೆಗಳನ್ನ, ಅತ್ಯಂತ ಪ್ರಮುಖವಾದ ಬೇಡಿಕೆಗಳನ್ನ, ಐದು ಬೇಡಿಕೆಗಳನ್ನು ಇಟ್ಟಿದ್ದಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅವು ಏನು ಅಂತಕ್ಕಂಥದ್ದನ್ನ ಮುಂದೆ ಇರುತ್ತೆ. ಈಗ ನಾವು ಬಾಬಾ ಸಾಹೇಬರ ಚಿಂತನೆಗಳನ್ನ, ಬಾಬಾ ಸಾಹೇಬರನ್ನ ನಾವು ಆಲೋಚಿಸಿದಾಗ, ಅವರ ಚಿಂತನೆಗಳ ಬಗ್ಗೆ ಆಲೋಚಿಸಿದಾಗ ನಮಗೆ ನಾಲ್ಕು ರಂಗದಲ್ಲಿ, ಅಂದ್ರೆ ಬಾಬಾ ಸಾಹೇಬರ ಹೋರಾಟದ ಚಿಂತನೆಗಳನ್ನ ನಾವು ನಾಲ್ಕು ಭಾಗಗಳಾಗಿ ವಿಂಗಡಿಸಬಹುದು. ಒಂದು ಯಾವುದು ಅಂತಂದ್ರೆ ರಿಫಾರ್ಮೇಟಿವ್ ಮೂವ್ಮೆಂಟ್, ರಿಫಾರ್ಮೇಟಿವ್ ಮೂವ್ಮೆಂಟ್, ಸುಧಾರಣಾ ಚಳವಳಿ, ಇದು ನಾವು ಮಾಡ್ತಾ ಇಲ್ಲ. ಇನ್ಸ್ಟಿಟ್ಯೂಷನ್ ಬಿಲ್ಡಿಂಗ್, ಸಂಸ್ಥೆಗಳ ನಿರ್ಮಾಣ ನಾವು ಮಾಡ್ತಾ ಇಲ್ಲ. Political economic movement, political and economic movement ನಾವು ಮಾಡ್ತಾ ಇಲ್ಲ. ಕಲ್ಚರಲ್ ಅಂಡ್ ರಿಲಿಜಿಯಸ್ ಮೂವ್ಮೆಂಟ್. ಈ ನಾಲ್ಕು ರಂಗಗಳಲ್ಲಿ ಬಾಬಾ ಸಾಹೇಬರ ಕಂಪ್ಲೀಟ್ ಏನು ಪ್ರೇಮ ಓದಿರಲ್ಲ, ಆ ರೀತಿಯಾದ ಹೋರಾಟಗಳು ಇದರಲ್ಲಿ ಆಗಿ ಹೋಗ್ತವೆ ಈ ನಾಲ್ಕು ಚಿಂತನೆಗಳಲ್ಲಿ. ಆದ್ದರಿಂದ ಬಂಧುಗಳೇ, ತಮ್ಮಲ್ಲಿ ಕಳಕಳಿಯ ಮನವಿ ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮನ್ನು ನೋಡಿದ್ರೆ ಎಷ್ಟೋ ಜನ ಅಸಹ್ಯ ಪಡ್ತಾರೆ. ಎಷ್ಟೋ ಜನ ಅಂದ್ರೆ ಯಾವ ರೀತಿ ಅಂತಂದ್ರೆ, ಮೊದಲು ಅಸಹ್ಯ ಪಡ್ತಾರೆ, ಆ ರೀತಿ ಅಸ್ಪೃಶ್ಯತೆ ಅಸಹ್ಯ ಅಲ್ಲ, ಅಸ್ಪೃಶ್ಯತೆ ಅಸಹ್ಯ ಅಲ್ಲ ಅದು. ನಮ್ಮ ಮಾನಸಿಕ ಏನು ಮಾನಸಿಕವಾದ ಚಿಂತನೆಗಳು ಸಲೀಸಾಗಿ ಅಂಬೇಡ್ಕರ್ ಆಲೋಚನೆಗೆ ತಕ್ಕಂತೆ ಇಲ್ಲ ಅಂತಕ್ಕಂಥ ರೀತಿಯಲ್ಲಿ ನಮ್ಮನ್ನ ದೂಷಣೆ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ನಾವು ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಬಾಬಾ ಸಾಹೇಬ್ ಅಂದ್ರೆ ಸಂಘವನ್ನು ಕಟ್ಟಬೇಡಿ, ಸಂಘಟಿತರಾಗಿ. ನಾವು ಸಂಘಟಿತರಾಗ್ತಾ ಇಲ್ಲ ಇವತ್ತು. ಸಂಘಟಿತರಾದ್ರೂ ಕೂಡ ಒಮ್ಮನ್ಸಿಲ್ಲ, ಒಗ್ಗಟ್ಟಿಲ್ಲ, ಒಂದು ಆಲೋಚನೆ ಇಲ್ಲ, ಒಬ್ಬ ನಾಯಕ ಇಲ್ಲ ನಮಗೆ. ಒಬ್ಬ ನಾಯಕನ ಒಪ್ಪಿಕೊಳ್ತಾ ಇಲ್ಲ. ಅಂಬೇಡ್ಕರ್ ಒಪ್ಕೊಂಡ್ರೆ ಜಗಜೀವನ್ ರಾಮ್, ಜಗಜೀವನ್ ರಾಮ್ ಅವರೆಲ್ಲರೂ ರಾಷ್ಟ್ರದ ಸಮಗ್ರ ಏಳಿಗೆಗಾಗಿ ಆಲೋಚನೆ ಮಾಡಿರ್ತಕ್ಕಂಥವ್ರು. ನಾವು ನಮ್ಮ ನಮ್ಮ ವೈಯಕ್ತಿಕ ಆಲೋಚನೆಗಳನ್ನು ಮಾತ್ರ ನಾವು ಮಾಡ್ತಾ ಇದ್ದೀವಿ. ಆದ್ರಿಂದ ಬಂದ್ರೆ ತಮ್ಮಲ್ಲಿ ಕಳಕಳಿಯ ಮನವಿ ಏನಂತಂದ್ರೆ, ಈ ಕೂಡ್ಲಿಗಿ ತಾಲೂಕಿನಲ್ಲಿ ಒಂದು ಅಸ್ಪೃಶ್ಯತೆ ಕೆರೆಗಳು ಹಾದು ಹೋಗುವ ಸಂದರ್ಭದಲ್ಲಿ ಸನ್ಮಾನ್ಯ ಎನ್.ಐ. ಗೋಪಾಲಕೃಷ್ಣ ಅವರು ಬಂದವರು, ಅದಕ್ಕಿಂತ ಮುಂದೆ ಡಾಕ್ಟರ್ ಮನಸಿಂಗೌಡರು ಬಂದವರು, ಅದಾದ ನಂತರ ಎನ್.ಐ. ಗೋಪಾಲಕೃಷ್ಣ ಅವರು ಬಂದವರು, ಅದಾದ ನಂತರ ಈಗ ಎನ್.ಟಿ. ಶ್ರೀನಿವಾಸ್ ಅವರು ಬಂದಿದ್ದಾರೆ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರಕ್ಕೆ. ಅವರನ್ನು ನೋಡಿದ್ರೆ ನನಗೆ ಏನಿಸ್ತದೆ ಅಂತ ಹೇಳಿದ್ರೆ, ನನಗೆ ಸನ್ಮಾನ್ಯ ನಮ್ಮ ತಹಸೀಲ್ದಾರ್ ಮೇಡಮ್ ನೋಡಿದ್ರೆ ಎಷ್ಟು ಖುಷಿ ಆಗ್ತದೆ, 10 ಪಟ್ಟು ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ, ನೀವು ಏನಂದ್ರೆ ನನಗೆ ತಗೊಳ್ಳೋದ್ರೆ ಅವ್ರು ಇಲ್ಲ ಅಂದ್ರೆ ಅವ್ರಿಗೆ ಬೇರೆ ತಗೊಳ್ಳೋದಿಲ್ಲ.
ಅದ್ಭುತವಾಗಿರ್ತಕ್ಕಂಥ ಒಂದು ಯೋಜನೆ ಹಾಕೊಂಡ್ರು. ಅದು ಬೇರೆ ಏನಲ್ಲ, ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಪೌರ ಕಾರ್ಮಿಕರಿಗೆ, ಈ ಗ್ರೂಪ್ ನೌಕರರಿಗೆ, ಆಶಾ ಕಾರ್ಯಕರ್ತರಿಗೆ ಇದು ಹಸಿರು ಊರಲ್ಲೇ ಒಂದು ಪ್ಲಾನ್ ಮಾಡಿದ್ರು. ಆದ್ರೆ ಅಂಬೇಡ್ಕರ್ ಜಯಂತಿ ಅಂತ ಒಂದು ಶುಭ ದಿನದಲ್ಲಿ ಕೊಟ್ಟರೆ ಅವ್ರಿಗೆ ಕೂಡ ಒಂದು ನೆಮ್ಮದಿಯ ಭಾವನೆ ಸಿಗ್ತಕ್ಕಂಥ ಒಂದು ಉದ್ದೇಶ ಮಾಡ್ಕೊಂಡು ಮಾಡಿದಕ್ಕೆ ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಆ ವೇದಿಕೆಯಲ್ಲಿ ಇದೆ ಅಂತ ಹೇಳಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಯಾಕಂತ ಹೇಳಿದ್ರೆ ನಮ್ಮೆಲ್ಲ ಮಹಾನ್ ನಾಯಕರ ಒಂದು ಆದರ್ಶಗಳನ್ನು ನಾವು ಪಡಿಬೇಕಾದ್ರೆ ಮುಖ್ಯ ಭಾಷಣಕಾರರು ಅಥವಾ ಶಾಸಕರು ಅಥವಾ ಮಹಾ ತಹಸೀಲ್ದಾರರು, ಈ ರೀತಿ ಮುಖ್ಯವಾಗಿರ್ತಕ್ಕಂಥ ಅತಿಥಿಗಳು ಭಾಷಣ ಮಾಡಿದಾಗ ನಮ್ಮ ಜನಾಂಗಕ್ಕೆ ನಾವು ಏನು ಸವಲತ್ತುಗಳು ಕೊಡಬೇಕು, ಅದ್ರ ಬಗ್ಗೆ ವೇದಿಕೆಯಲ್ಲಿ ಕುತ್ಕೊಂಡು ಕೇಳಿಸ್ಕೊಂಡ್ರೆ ಮಾತ್ರ ಸಾಧ್ಯ ಆಗುತ್ತೆ. ಬರೀ ಕೂದಲಿಂದ ಮತ್ತೊಮ್ಮೆ ಎಲ್ಲರಿಗೂ ಕೂಡ 134ನೇ ಡಾಕ್ಟರ್ ಬಾಬು ಸಾರಿ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯ ತಿಳಿಸಿ ನಾನು ಮಾತು.
ಶ್ರೀನಿವಾಸ್ ಸರ್ ಅವರೇ ಮತ್ತು ನನ್ನ ಎಲ್ಲರಿಗೂ 134ನೇ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಅಂಬೇಡ್ಕರ್ ಅವಾಗಿನ ಜೀವನದ ಸಂದೇಶಗಳು ನಮಗೆ ಈಗ ತುಂಬಾ ಪ್ರಸ್ತುತ ಅಂತ ಹೇಳಕ್ ಬಯಸ್ತೀನಿ. ಅಂಬೇಡ್ಕರ್ ಮಾತು ಹೇಳ್ತಾರೆ, ಒಂದು ಸಮಾಜನ ನಾನು ಹೇಗೆ ನೋಡಕ್ ಬಯಸ್ತೀನಿ ಅಂದ್ರೆ ಆ ಸಮಾಜದಲ್ಲಿರುವ ಮಹಿಳಾ ಶಿಕ್ಷಣದ ಸಾಮರ್ಥ್ಯ ಎಷ್ಟಿದೆ ಅದ್ರ ಮೇಲೆ ಒಂದು ಸಮಾಜನ ಅಳಿಬೇಕು ಅಂತ ನಿರ್ಧರಿಸ್ತಾರೆ. ಸೊ ಇವತ್ತೆಲ್ಲರೂ ಒಂದು ಪಣ ತೊಡೋಣ. ಇವತ್ತಿಂದ ಎಲ್ಲಾ ತಂದೆ ತಾಯಿಗಳು ಅವ್ರ ಹೆಣ್ಮಕ್ಳಿಗೂ ಮಕ್ಕಳಿಗೂ ಒಳ್ಳೆ ಶಿಕ್ಷಣ ಕೊಡ್ತೀರಾ ಅಂತ ನಾನು ಭಾವಿಸ್ತೀನಿ. Education is the only That can be used as a weapon to change the world ಅಂತ ಒಂದು ಕೋಟ್ ಇದೆ. ಅಂದ್ರೆ ಶಿಕ್ಷಣ ಒಂದೇ ನೀವು ಸಮಾಜದಲ್ಲಿ ಏನಾದರೂ ಬದಲಾವಣೆ ತರಕ್ಕೆ ಯೂಸ್ ಮಾಡಬೇಕಾಗಿರೋ ಒಂದು ಆಯುಧ ಅಂದ್ರೆ ಅದು ಶಿಕ್ಷಣ ಒಂದೇ. ಸೊ ಈ ಮುಖಾಂತರ ಎಲ್ಲ ಕೂಡ್ಲಿಗೆ ಸಮಸ್ತ ನಾಗರಿಕರಿಗೆ ಕೇಳ್ಕೊತೀನಿ, ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ, ಒಳ್ಳೆ ವಿದ್ಯೆ ಕೊಡ್ರಿ, ಅವರೇ ನಿಮ್ಮ ಹೆಸರು ಉಳಿಸ್ತಾರೆ ಅಂತ. ಎಲ್ಲರಿಗೂ ಧನ್ಯವಾದಗಳು.
ಭಾರತ ಕಂಡ ಶ್ರೇಷ್ಠ ದಾರ್ಶನಿಕ, ಆಧುನಿಕ ಭಾರತದ ಅಗ್ರಗಣ್ಯ ಚಿಂತಕರಲ್ಲಿ ಒಬ್ಬರು, ಸಾಟಿ ಇಲ್ಲದ ಧೈರ್ಯ, ಬುದ್ಧಿವಂತಿಕೆ ಮತ್ತು ಪ್ರಾಮಾಣಿಕತೆ ದೈವದತ್ತವಾಗಿ ಬಂದು ಸಮಾಜ ಸುಧಾರಕರಾಗಿ, ನ್ಯಾಯಶಾಸ್ತ್ರಜ್ಞರಾಗಿ, ಅರ್ಥಶಾಸ್ತ್ರಜ್ಞರಾಗಿ, ತತ್ವಜ್ಞಾನಿಯಾಗಿ, ಮಾನವ ಹಕ್ಕುಗಳ ಹೋರಾಟಗಾರರಾಗಿ, ರಾಷ್ಟ್ರ ನಿರ್ಮಾತೃವಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಮಹತ್ತರವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸಿದ್ದಾರೆ. ಅಂದ್ರೆ ಇಲ್ಲಿ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ವಿ.ಕೆ. ನೇತ್ರಾವತಿ ಅವರು, ತಹಸೀಲ್ದಾರ್ ಅವರು ಬಂದಿದ್ದಾರೆ. ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆ, ಅವರಿಗೆ ಧನ್ಯವಾದಗಳನ್ನು.